ಆತ್ಮೀಯ ಎಲ್ಲ ಸ್ಪರ್ಧಾರ್ಥಿಗಳಿಗೆ at competitive nineteen ninety five YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ minority school get guest teacher exam ಸೈಕಾಲಜಿಗೆ ಸಂಬಂಧಪಟ್ಟಂತಹ ಬಹುಅಂಶ ಪ್ರಶ್ನೋತ್ತರಗಳನ್ನು ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಏಳೆಂಟು ಪ್ರಶ್ನೆಗಳ ಚರ್ಚೆಯನ್ನು ಮಾಡಿದ್ದೀವಿ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಅತಿಥಿ ಶಿಕ್ಷಕರ ನೇಮಕದ ಮನೋವಿಜ್ಞಾನದ ಪ್ರಮುಖ ಅಂಶಗಳಂತಲೇ ಈ ಕ್ಲಾಸನ್ನು, ಈ ಸರಣಿಯನ್ನು ಆರಂಭ ಮಾಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಅಂಶಗಳ ಎರಡನೇ ತರಗತಿಯಾಗಿದೆ ಇದು. ಇಲ್ಲಿ ನಮಗೆ ನಿರ್ದೇಶಕರ ಕಚೇರಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಹೊರಡಿಸಿದಂಥ ಒಂದು ಸುತ್ತೋಲೆ ಇದೆ, ಅದನ್ನೊಂದು ಸಾರಿ ನೋಡ್ಕೊಂಬಿಡೋಣ. ಏನೇನಿದೆ ಅದಕ್ಕೆ ಸಿಲೆಬಸ್ಸು ಅಂತಕ್ಕಂಥದ್ದನ್ನು ನೋಡಿಕೊಂಡಾಗ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಲ್ಪಸಂಖ್ಯಾತರ ನಿರ್ದೇಶನಾದಲ್ಲ ನಿರ್ದೇಶನಾಲಯದಲ್ಲಿ ಅತಿಥಿ ಶಿಕ್ಷಕರ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಮೂಲಕ ತಾತ್ಕಾಲಿಕವಾಗಿ, ಇದು ಕೂಡ ಒಂದು ಪರ್ಮನೆಂಟ್ ಆಗಿರ್ತಕ್ಕಂಥ ಹುದ್ದೆ ಅಲ್ಲ, ತಾತ್ಕಾಲಿಕವಾಗಿ ಆಯ್ಕೆ ಮಾಡಲು ಅಗತ್ಯ ಮಾರ್ಗಸೂಚಿಗಳ ಬಗ್ಗೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಜ್ಞಾಪನ ಸಂಖ್ಯೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಉಲ್ಲೇಖಿತ ಜ್ಞಾಪನ ಪತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಶೈಕ್ಷಣಿಕ ಸಾಲಿಗೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವುದಕ್ಕೆ ತಾತ್ಕಾಲಿಕ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಅಗತ್ಯ ಮಾರ್ಗಸೂಚಿಗಳೊಂದಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. ಮುಂದುವರೆದ ಅತಿಥಿ ಶಿಕ್ಷಕರನ್ನು ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರ ಆಯ್ಕೆ ಮಾಡುವ ಸಲುವಾಗಿ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಮೂಲಕ ಮೆರಿಟ್ ಪದ್ಧತಿಯನ್ವಯ ಆಯ್ಕೆ ಮಾಡಲು ನಿರ್ಧರಿಸಲಾಗಿದ್ದು, ಅದರಂತೆ ಈ ಕೆಳಕಂಡ ಮಾರ್ಗಸೂಚಿಗಳನ್ನು ಪ್ರಕಟಿಸಲಾಗಿದೆ ಅಂತಕ್ಕಂಥದ್ದು. ಹೇಗೆ ಆಯ್ಕೆ ಮಾಡ್ತಾರೆ, ಸೆಲೆಕ್ಷನ್ ಪ್ರೊಸೆಸ್ ಹೇಗಿರುತ್ತೆ ಅಂತಂದರೆ, ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಸಿ ಇ ಟಿ ಪರೀಕ್ಷೆಯನ್ನು ನಡೆಸ್ತಾರೆ. ಅದರಲ್ಲಿ ಐವತ್ತು ಅಂಕಗಳನ್ನು ಹಿಡಿತಾರೆ. ಬಿ ಎಡ್ದು ಮೂವತ್ತು ಅಂಕ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಬಿ ಎಡ್ ಅಲ್ಲಿ ಪಡೆದಿರುವ ಇಪ್ಪತ್ತು ಅಂಕ, ಪದವಿದು ಮೂವತ್ತು ಅಂಕ, ಐವತ್ತು ಮೂವತ್ತು ಎಂಬತ್ತು ಒಂದು ಇಪ್ಪತ್ತು ನೂರು ಅಂಕ ಅಂತಕ್ಕಂಥದ್ದು. ಇನ್ನು ಸಿಲೆಬಸ್ ಏನಿರುತ್ತೆ ಅಂತ ನೋಡಿದಾಗ, ಇಲ್ಲಿ ಕಡ್ಡಾಯ ಕಡ್ಡಾಯ ಕನ್ನಡ ಅಂತ ಹೇಳ್ತೀವಿ. ಅದಕ್ಕೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು ಇಪ್ಪತ್ತೈದು, ಒಟ್ಟು ಇಪ್ ಪ್ರಶ್ನೆಗಳ ಸಂಖ್ಯೆ ಇಪ್ಪತ್ತೈದು ಇರ್ತವೆ, ಇಪ್ಪತ್ತೈದು ಅಂಕ. ಇಂಗ್ಲೀಷಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಕೂಡ ಇಪ್ಪತ್ತೈದು ಇರ್ತವೆ, ಅದಕ್ಕೂ ಕೂಡ ಇಪ್ಪತ್ತೈದು. ನಮಗೆ ಹೆಚ್ಚು ನಾವು ಇಲ್ಲಿ ಗಮನವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸೈಕಾಲಜಿಗೆ. ಅಲ್ಲಿ ನಲವತ್ತು ಪ್ರಶ್ನೆಗಳು, ನಲವತ್ತು ಅಂಕ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಯೋಜನೆ ಮತ್ತು ಕಾರ್ಯಕ್ರಮಗಳ ಕುರಿತು ಹತ್ತು ಪ್ರಶ್ನೆಗಳಿರ್ತವೆ, ಅದಕ್ಕೆ ಹತ್ತು ಅಂಕ. ಟೋಟಲ್ಲು ನೂರು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ತಾರೆ. ನೂರ ಇಪ್ಪತ್ತು ನಿಮಿಷಗಳ ಕಾಲಾವಧಿಯ ಒಳಗೆ ಈ ಪರಿ ಈ ಈ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾರೆ ಅಂತಕ್ಕಂಥದ್ದು.
ವ್ಯಕ್ತಿ ಅಧ್ಯಯನ ಈ ವಿಧಾನವನ್ನು ಹೆಚ್ಚಾಗಿ ಬಳಕೆಗೆ ತಂದವನು ಯಾರು ಅಂತ ಕ್ವಶನ್ ಇದೆ. ವ್ಯಕ್ತಿ ಅಧ್ಯಯನವನ್ನು ಹೆಚ್ಚು ಬಳಕೆಗೆ ತಂದವನು ಅಥವಾ ಹೆಚ್ಚು ಜಾರಿಗೆ ಮಾಡಿದವನು ಯಾರು ಅಂತ ಪ್ರಶ್ನೆ ಬಂದಾಗ ಆಪ್ಷನ್ ಎ ವ್ಯಾಟ್ಸನ್ ಇದೆ, ಆಪ್ಷನ್ ಬಿ ಥಾರ್ನ್ಡೈಕ್ ಇದೆ, option three D F D Brooks ಇದೆ, ಅದು ಡಿ ಆಗಬೇಕು, D F D F D Brooks ಅಂತಕ್ಕಂಥದ್ದು. ಆಪ್ಷನ್ ಫೋರ್ ಫಾಲೋ ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಪ್ಪ ಅಂತಂದ್ರೆ ಡಿ ಎಫ್ ಡಿ ಬುಕ್ಸ್. ಈ ಡಿ ಎಫ್ ಡಿ ಬುಕ್ಸ್ ಅಂತಕ್ಕಂಥವನು ಆ ವ್ಯಕ್ತಿ ಅಧ್ಯಯನ, ವ್ಯಕ್ತಿ ಅಧ್ಯಯನಕ್ಕೆ ಇನ್ನೊಂದು ಹೆಸರು ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ಕೇಸ್ ಸ್ಟಡಿ ಅಂತ ಕೂಡ ಕರಿತಾ ಇದ್ದೀವಿ. ಈ ಕೇಸ್ ಸ್ಟಡಿಯನ್ನು ಹೆಚ್ಚು ಪ್ರಚಾರಗೊಳಿಸಿದವನು ಅಥವಾ ಹೆಚ್ಚು ಪ್ರಚುರಪಡಿಸಿದವನು ಯಾರಪ್ಪ ಅಂತಂದ್ರೆ ಈ ಡಿ ಎಫ್ ಡಿ ಬುಕ್ಸ್ ಅಂತಕ್ಕಂಥವನು. ಈ ಡಿ ಎಫ್ ಡಿ ಬುಕ್ಸ್ ಬಗ್ಗೆ ನೋಡೋದಾದರೆ ಡಿ ಎಫ್ ಡಿ ಬುಕ್ಸ್ ಅಂತಕ್ಕಂಥವನು ಈ ವ್ಯಕ್ತಿ ಅಧ್ಯಯನವನ್ನು ಹೆಚ್ಚು ಪ್ರಚಾರಗೊಳಿಸ್ತಾನೆ. ಇದು ಈ ವ್ಯಕ್ತಿ ಅಧ್ಯಯನ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಆಳವಾದ ಅಧ್ಯಯನವನ್ನು ಒಳಗೊಳ್ಳುತ್ತದೆ. ಒಬ್ಬ ವ್ಯಕ್ತಿಯ ಆ ವ್ಯಕ್ತಿ ಯಾವ ರೀತಿಯಾಗಿದ್ದಾನೆ ಅಂತಕ್ಕಂಥದ್ದನ್ನು ಆಳವಾಗಿ ಡೀಪಾಗಿ ಆ ವ್ಯಕ್ತಿಯ ಬಗ್ಗೆ ಅಧ್ಯಯನ ಮಾಡ್ತಕ್ಕಂತಹದ್ದನ್ನು ಈ ವ್ಯಕ್ತಿ ಅಧ್ಯಯನ ಒಳಗೊಂಡಿರ್ತೈತಿ. ಈ ವಿಧಾನದಲ್ಲಿ ಒಬ್ಬ ವರ್ತನಾ ಸಮಸ್ಯೆ ಉಳ್ಳ ಒಬ್ಬ ವ್ಯಕ್ತಿದು ಒಂದು ವರ್ತನೆ ಇರ್ತೈತಿ, ಆ ವ್ಯಕ್ತಿ ಯಾವ ರೀತಿ ಯಾಕೆ ಆ ರೀತಿಯಾಗಿ ಮಾಡ್ತಾ ಇದ್ದಾನ ಅಂತಕ್ಕಂಥ ಸಮಸ್ಯೆ ಉಳ್ಳ ವ್ಯಕ್ತಿಯ ಬಗ್ಗೆ ಅಥವಾ ಒಂದು ಸಂಸ್ಥೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಸಂಗ್ರಹಿಸಿ ಆ ಮಾಹಿತಿಯನ್ನು ಸಂಗ್ರಹ ಮಾಡಿಕೊಳ್ಳಲಿಕ್ಕೆ ಈ ವ್ಯಕ್ತಿ ಅಧ್ಯಯನ ಸಹಾಯಕವಾಗಿದೆ. ಒಬ್ಬ ವ್ಯಕ್ತಿಯ ವರ್ತನಾ ಸಮಸ್ಯೆ, ಅವನ ಬಿಹೇವಿಯರ್ ಸರಿ ಇರಲಿಲ್ಲ ಅಂತಂದರೂ ಕೂಡ ಅವನನ್ನು ವ್ಯಕ್ತಿ ಅಧ್ಯಯನಕ್ಕೆ ನಾವು ಒಳಪಡಿಸ್ಕೋಬೋದು. ಅಥವಾ ಒಂದು ಸಂಸ್ಥೆ ಒಳಗಡೆ ಆಗ್ತಕ್ಕಂಥ ಹಿನ್ನಡೆ ಆಗಿರ್ಬೋದು ಅಥವಾ ಮುನ್ನಡೆ ಆಗಿರ್ಬೋದು, ಈ ಎಲ್ಲವನ್ನೂ ಕೂಡ ನಿಧಾನಗತಿಯಾಗಿ ಕುಲಂಕುಷವಾಗಿ ಸವಿವರವಾಗಿ ಅಧ್ಯಯನ ಮಾಡೋದಕ್ಕೋಸ್ಕರ ಯಾವುದು ಅನುಕೂಲವಾಗುತ್ತಪ್ಪ ಅಂತಂದ್ರೆ ಈ ವ್ಯಕ್ತಿ ಅಧ್ಯಯನ ಅನುಕೂಲ ಆಗುತ್ತೆ. ಆ ವ್ಯಕ್ತಿ ಅಧ್ಯಯನವನ್ನು ಹೆಚ್ಚು ಪರಿಚಯಿಸಿದವ್ರು ಯಾರಪ್ಪ ಅಂತಂದ್ರೆ ಅದು ಡಿ ಎಫ್ ಡಿ ಬುಕ್ಸ್ ಅಂತಕ್ಕಂಥದ್ದು. ಇದು ನ್ಯೂನ್ಯತೆಗೆ ಕಾರಣಗಳನ್ನು ಪರಿಶೋಧಿಸಿ ಆ ವ್ಯಕ್ತಿ ಯಾಕೆ ಆ ರೀತಿಯಾಗಿ ವರ್ತನೆ ಮಾಡ್ತಾ ಇದ್ದಾನ, ಆ ಸಂಸ್ಥೆ ಯಾಕೆ ಆ ರೀತಿಯಾಗಿ ಹಿಂದುಳಿತಾ ಇದೆ ಅಂತಕ್ಕಂಥದಕ್ಕೋಸ್ಕರ ಪರಿಶೋಧನೆ ಕಾರಣಗಳನ್ನು ಪರಿಶೋಧಿಸಿ ಸೂಕ್ತ ನಿವಾರಣಾ ಕ್ರಮಗಳನ್ನು ಕೂಡ ಏನು ಮಾಡಲಾಗುವುದಿಲ್ಲಿ ಈ ವ್ಯಕ್ತಿ ಅಧ್ಯಯನದೊಳಗೆ ಕಂಡುಕೊಳ್ಬೋದು ಅಂತಕ್ಕಂಥದ್ದು. ವ್ಯಕ್ತಿ ಅಧ್ಯಯನ ಅಂತ ಬಂದರೆ ನಮಗಿಲ್ಲಿ ಡಿ ಎಫ್ ಡಿ ಬುಕ್ಸ್ ಅಂತಕ್ಕಂಥವ್ನು ಏನಾಗಬೇಕು, ನೆನಪಿಗೆ ಬರಬೇಕು. ಅದನ್ನು ಹೆಚ್ಚು ಪ್ರಚಾರ ಮಾಡಿದವನು ಕೂಡ ಯಾರಪ್ಪ ಅಂದ್ರೆ ಈ ಡಿ ಎಫ್ ಡಿ ಬುಕ್ಸ್ ಅಂತಕ್ಕಂಥವನು. ನೆಕ್ಸ್ಟ್ ಪ್ರಶ್ನೆ, ವ್ಯಕ್ತಿ ಅಧ್ಯಯನ ವಿಧಾನವನ್ನು ಈ ಕೆಳಗಿನ ಯಾವ ಯಾವುದುಗಳು ಯಾವ ಯಾವುಗಳಲ್ಲಿ ಅತಿ ಹೆಚ್ಚಾಗಿ ಬಳಸಲಾಗುತ್ತದೆ ಅಂತ ಕ್ವಶನ್ ಇದೆ. ಅಂದ್ರೆ ಈ ಕೆಳಗಿನವುದ್ರ ಯಾವುದ್ರೊಳಗೆ ವ್ಯಕ್ತಿ ಅಧ್ಯಯನವನ್ನು ಹೆಚ್ಚಾಗಿ ಬಳಸ್ತಾರ ಅಂತ ಕ್ವಶನ್ ಅಂದಂಗೆ. ವ್ಯಕ್ತಿ ಅಧ್ಯಯನವನ್ನು ಕೇಸ್ ಸ್ಟಡಿಯನ್ನು ಈಗಾಗಲೇ ಕೇಸ್ ಸ್ಟಡಿಯನ್ನು ಯಾರು ಪರಿಚಯ ಮಾಡಿದ್ದಾರೆ ಅಂತಲೂ ಕೂಡಿದ್ವಿ, ಹೆಚ್ಚು ಇದನ್ನು ಮಾಡಿದವರು ಅಂತಲೂ ಕೂಡಿದ್ದು ನೋಡಿದ್ವಿ. ಇದಕ್ಕೆ ಆಪ್ಷನ್ ಒಂದು ಶೈಕ್ಷಣಿಕ ಮನೋವಿಜ್ಞಾನ, ಆಪ್ಷನ್ ಎರಡು ಅಪಸಾಮಾನ್ಯ ಮನೋವಿಜ್ಞಾನ, ಆಪ್ಷನ್ ಮೂರು ಚಿಕಿತ್ಸಾ ಮನೋವಿಜ್ಞಾನ, ಆಪ್ಷನ್ ನಾಲ್ಕು ಮೇಲಿನ ಎಲ್ಲವೂ ಅಂತ ಕ್ವಶನ್ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಪ್ಪ ಅಂತಂದ್ರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತ ಯಾವುದಾಗತ್ತಂತಂದ್ರೆ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಈ ವ್ಯಕ್ತಿ ಅಧ್ಯಯನವನ್ನು ಶೈಕ್ಷಣಿಕ ಮನೋವಿಜ್ಞಾನದೊಳಗಡೆನೂ ಕೂಡ ಬಳಸ್ಕೊತೀವಿ ನಾವು. ಶೈಕ್ಷಣಿಕ ಸ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಅಥವಾ ವ್ಯಕ್ತಿಯನ್ನು ಯಾವ ರೀತಿಯಾಗಿ ಅವನನ್ನು ಸಮಸ್ಯೆಗೆ ಒಳಪಡಿಸಿಕೊಂಡು ಅವನಿಗೆ ಯಾವ ರೀತಿಯಾಗಿ ಪರಿಹಾರಗಳನ್ನು ಕಂಡುಕೊಳ್ತೀವಿ ಅನ್ನೋದಕ್ಕೋಸ್ಕರ ಇದು ಕೂಡ ಆ ವ್ಯಕ್ತಿ ಅಧ್ಯಯನ ಸಹಾಯಕವಾಗೈತಿ. ಇನ್ನು ಅಪಸಾಮಾನ್ಯ ಮನೋವಿಜ್ಞಾನ, ಅದರಲ್ಲಿ ಕೂಡ ಈ ವ್ಯಕ್ತಿ ಅಧ್ಯಯನವನ್ನು ಬಳಸ್ಕೊತೀವಿ. ಚಿಕಿತ್ಸಾ ಮನೋವಿಜ್ಞಾನದೊಳಗಡೆ ಕೂಡ ವ್ಯಕ್ತಿ ಅಧ್ಯಯನವನ್ನು ಬಳಸ್ಕೊತೀವಿ. ಹಾಗಾಗಿ ಇಲ್ಲಿ ಆ ಉತ್ತರ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಾಗುತ್ತಪ್ಪ ಅಂದ್ರೆ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂದರೆ, ವ್ಯಕ್ತಿಯ ಸಮಸ್ಯೆ ಏನೆಂಬುದನ್ನು ಗ್ರಹಿಸಿ ಸೂಕ್ತ ಪರಿಹಾರಗಳನ್ನು ಒದಗಿಸುವ ಕೌಶಲ್ಯಕ್ಕೆ ಹೀಗೆನ್ನುವರು. ವ್ಯಕ್ತಿಯ ಸಮಸ್ಯೆ ಏನೆಂಬುದನ್ನು ಪರಿಗಣಿಸಿ ಅಥವಾ ಗ್ರಹಿಸಿ ಸೂಕ್ತ ಪರಿಹಾರಗಳನ್ನು ಒದಗಿಸುವ ಕೌಶಲ್ಯಕ್ಕೆ ಹೀಗೆನ್ನುವರು ಅಂತ ಆಪ್ಷನ್ ಕ್ವಶನ್ ಇದೆ. ಒಂದು ಆಪ್ಷನ್ ಒಂದು ಶೈಕ್ಷಣಿಕ ಮನೋವಿಜ್ಞಾನ ಅಂತಾರ, ಆಪ್ಷನ್ ಎರಡು ಪ್ರಾಯೋಗಿಕ ಮನೋವಿಜ್ಞಾನ, ಆಪ್ಷನ್ ಮೂರು ಚಿಕಿತ್ಸಾ ಮನೋವಿಜ್ಞಾನ, ಆಪ್ಷನ್ ನಾಲ್ಕು ಆತ್ಮಕಥನ ಮನೋವಿಜ್ಞಾನ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಆಗೈತೆ ಅಂತಂದ್ರೆ ಚಿಕಿತ್ಸಾ ಮನೋವಿಜ್ಞಾನ ಅಂತ ಕರೀತಾರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಚಿಕಿತ್ಸಾ ಮನೋವಿಜ್ಞಾನ. ಮಾನಸಿಕ ರೋಗಿಗಳಿಗೆ, ಅಪರಾಧಿಗಳಿಗೆ, ಬಾಲಾಪರಾಧಿಗಳಿಗೆ ಅನ್ವಯಿಸುವಂತೆ ಅವರ ವರ್ತನೆಗಳನ್ನು ಬದಲಿಸಲು ಬಳಸುವ ಮನೋವೈಜ್ಞಾನಿಕ ವಿಧಾನಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಚಿಕಿತ್ಸಾ ವಿಧಾನ ಅಂತ ಕರಿತೀವಿ. ಒಬ್ಬ ವ್ಯಕ್ತಿ ಮಾನಸಿಕವಾಗಿದ್ದಾನ ಅಂತಂದ್ರೆ ಅವನಿಗೆ ನಾವು ಯಾಕೆ ರೀ ಯಾವ ರೀತಿಯಾಗಿ ಅವನು ಮಾನಸಿಕವಾಗಿದ್ದಾನೆ ಅಂತಕ್ಕಂಥದ್ದನ್ನು ಕಂಡುಕೊಂಡು ಆ ಮಾನಸಿಕ ರೋಗಕ್ಕೆ ಪರಿಹಾರಗಳನ್ನು ಕಂಡುಕೊಳ್ತೀವಿ. ಆ ಪರಿಹಾರಗಳನ್ನು ಕಂಡುಕೊಂಡು ಅವನನ್ನು ಮತ್ತೆ ಸುಧಾರಣೆಗೆ ತರ್ತೀವಲ್ಲ, ಅದು ಚಿಕಿತ್ಸಾ ವಿಧಾನ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವುದೊಂದು ವ್ಯಕ್ತಿ ಅಧ್ಯಯನದ ಅವಗುಣವಾಗಿದೆ ಅಂತ ಹೇಳುವ ಕ್ವಶನ್ ಇದೆ. ಈ ಕೆಳಗಿನ ಯಾವುದೊಂದು ವ್ಯಕ್ತಿ ಅಧ್ಯಯನದ ಅವಗುಣವಾಗಿದೆ ಅಂತ ಕ್ವಶನ್ ಇದೆ. ಆಪ್ಷನ್ ಒಂದು, ಅಧ್ಯಯನಕ್ಕೊಳಪಡುವ ಅಧ್ಯಯನಕ್ಕೊಳಪಡುವ ವಿದ್ಯಾ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಒಬ್ಬ ಅದ್ವಿತೀಯ ವ್ಯಕ್ತಿಯನ್ನಾಗಿ ಅಧ್ಯಯನ ಮಾಡಲಾಗುವುದು. ಸಮಸ್ಯೆಯ ಕಾರಣಗಳನ್ನು ಸಂಶೋಧಿಸಿ ಸೂಕ್ತ ನಿವಾರಣಾ ಕ್ರಮಗಳನ್ನು ಕೈಗೊಳ್ಳುವುದು ಎರಡನೇ ಆಪ್ಷನ್ನು. ಮೂರನೇದು, ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನ ವ್ಯಕ್ತಿನಿಷ್ಠತೆ ಪ್ರಭಾವ ಬೀರಬಹುದು. ವ್ಯಕ್ತಿ ಅಧ್ಯಯನ ವ್ಯಕ್ತಿತ್ವದ ವಿವಿಧ ಅಂಶಗಳ ಅಂತರ್ ಸಂಬಂಧವನ್ನು ಸೂಚಿಸುವುದರಿಂದ ತುಂಬ ಮೌಲಿಕವಾಗಿದ್ದು ಅಂತ ಆಪ್ಷನ್ ಇದ್ದಾವೆ. ಇಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದನ್ನೋದನ್ನು ನಾವು ನೋಡಿಕೊಂಡಾಗ ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನ ವ್ಯಕ್ತಿನಿಷ್ಠತೆ ಪ್ರಭಾವ ಬೀರಬಹುದು ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ.
ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನ ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನ ವ್ಯಕ್ತಿನಿಷ್ಠತೆ ಪ್ರಭಾವ ಬೀರಬಹುದು ಅಂತಕ್ಕಂಥದ್ದು ಇದಕ್ಕೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಅದರ ಬಗ್ಗೆ ವಿವರಣೆ ಏನಿದೆ ನೋಡೋಣ. ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನ ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನ ವ್ಯಕ್ತಿನಿಷ್ಠತೆ ಪ್ರಭಾವ ಬೀರಬಹುದು. ಅರ್ಥ ವಿವರಣೆಯು ವೀಕ್ಷಕನ ಅರ್ಥಗ್ರಹಣ ಶಕ್ತಿಯ ಮೇಲೆ ಆಧರಿಸಿರುತ್ತದೆ. ಈ ಅರ್ಥ ವಿವರಣೆ ಅಂತಕ್ಕಂಥದ್ದು ವೀಕ್ಷಕನ ಅರ್ಥಗ್ರಹಣ ಶಕ್ತಿಯ ಮೇಲೆ ಆಧರಿಸಿರುತ್ತೆ. ವ್ಯಕ್ತಿ ಅಧ್ಯಯನಗಳ ಆಧಾರದಿಂದ ಕೈಗೊಂಡು ನಿರ್ಣಯಗಳನ್ನು ವ್ಯಾಪಕವಾಗಿ ಸಾಮಾನ್ಯೀಕರಣಗೊಳಿಸಲು ಏನಾಗಲ್ಲ ಇಲ್ಲಿ ಸಾಧ್ಯವಿಲ್ಲ. ಹೆಚ್ಚು ಸಮಯ ಬೇಕಾಗುತ್ತದೆ ಮತ್ತು ಹಲವಾರು ಪರೀಕ್ಷೆಗಳ ಅಗತ್ಯತೆಗಳ ಈ ವ್ಯಕ್ತಿ ಅಧ್ಯಯನಕ್ಕೆ ಒಳಗೊಳ ಬೇಕಾಗುತ್ತೆ ಆ ಸಮಯ. ವ್ಯಕ್ತಿ ಪೋಷಕರು ಅಥವಾ ಆತನ ಸ್ನೇಹಿತರಿಂದ ಸಂಗ್ರಹಿಸಿದ ಮಾಹಿತಿ ವಸ್ತುನಿಷ್ಠವಾಗಿರುವುದಿಲ್ಲ. ಈಗ ಒಬ್ಬ ವ್ಯಕ್ತಿಗಳಿಂದ ನಾವು ಮಾಹಿತಿಯನ್ನು ಸಂಗ್ರಹಿಸಿದ್ವಿ ಅಂತಂದ್ರೆ ಅದು ಏನಾಗಿರಲ್ಲ ಅಂದ್ರೆ ಅವ್ರು ನಮಗೆ ನಿಜಾನೂ ಹೇಳಿರ್ಬೋದು, ಸುಳ್ಳನ್ನು ಹೇಳಿರ್ಬೋದು. ಹಾಗಾಗಿ ಇವೆಲ್ಲವೂ ಕೂಡ ಕೂಡ ಏನಂತಂದ್ರೆ ಈ ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನ ನಿರ್ದಿಷ್ಟ ವ್ಯಕ್ತಿನಿಷ್ಠತೆ ಪ್ರಭಾವ ಬೀರಬಹುದು ಅಂತಕ್ಕಂಥದ್ದು ಒಂದು ವ್ಯಕ್ತಿ ಅಧ್ಯಯನದ ಅವಗುಣ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂದ್ರೆ ಈ ಕೆಳಗಿನ ಯಾವುದರಿಂದ ಮಾನಸಿಕ, ದೈಹಿಕ, ನೈತಿಕ, ಸಾಮಾಜಿಕ ಮನಸ್ಥಿತಿಗಳನ್ನು ತಿಳಿಯಬಹುದು? ಮಾನಸಿಕವಾಗಿ ತಿಳ್ಕೊಬೋದು, ದೈಹಿಕವಾಗಿ, ನೈತಿಕವಾಗಿ, ಸಾಮಾಜಿಕವಾಗಿ ಈ ಮನಸ್ಥಿತಿಗಳನ್ನು ತಿಳಿಯಲು ಯಾವುದು ಸಹಾಯಕವಾಗೈತೆ ಅಂತಂದಾಗ ಆಪ್ಷನ್ ಒಂದು ಸಂದರ್ಶನ ಅಂತ ಇದೆ, ಆಪ್ಷನ್ ಎರಡು ಪರೀಕ್ಷಾ ವಿಧಾನ, ಆಪ್ಷನ್ ಮೂರು ಸಮೀಕ್ಷಾ ವಿಧಾನ, ಆಪ್ಷನ್ ನಾಲ್ಕು ಕ್ಷೇತ್ರ ಅಧ್ಯಯನ ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತ ನೋಡಿದಾಗ ನಾವು ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಸಂದರ್ಶನ. ಸಂದರ್ಶನ ಅಂತಕ್ಕಂಥದ್ದು ವ್ಯಕ್ತಿಯನ್ನು ಭೇಟಿಯ ಆ ವ್ಯಕ್ತಿಯಿಂದ ಮಾಹಿತಿಗಳನ್ನು ಸಂಗ್ರಹಿಸಿಕೊಳ್ಳಲು ಸಂಗ್ರಹಿಸಿಕೊಳ್ಳುವ ವಿಧಾನಕ್ಕೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಸಂದ್ರ ಸಂದರ್ಶನ ಅಂತ ಕರಿತೀವಿ. ಇದಕ್ಕೆ ಇಂಟರ್ವ್ಯೂ ಅಂತಲೂ ಕೂಡ ಕರಿತೀವಿ. ಏನಂತ ಕರಿತೀವಿ? ಇಂಟರ್ವ್ಯೂ ಅಂತ ಕೂಡ ಕರಿತಾ ಇದ್ದೀವಿ. ಸಂದರ್ಶನದಿಂದ ವ್ಯಕ್ತಿಯ ಮಾನಸಿಕ, ದೈಹಿಕ, ನೈತಿಕ, ಸಾಮಾಜಿಕ ಮನಸ್ಥಿತಿಗಳನ್ನು ತಿಳಿಯಬಹುದು. ಒಬ್ಬ ವ್ಯಕ್ತಿಯ ಸಂದರ್ಶನದಿಂದ ಅವನ ಮಾನಸಿಕ ಸ್ಥಿತಿಗತಿಯನ್ನು ಅರಿತುಕೊಳ್ಬೋದು ನಾವು, ಅವನ ದೈಹಿಕ ಸ್ಥಿತಿಗತಿಯನ್ನು ಅರಿತುಕೊಳ್ಳಬಹುದು, ಆ ನೈತಿಕವಾಗಿ ಆ ವ್ಯಕ್ತಿ ಯಾವ ರೀತಿಯಾಗಿ ವರ್ತನೆ ಮಾಡ್ತಾನೆ ಅನ್ನೋದನ್ನು ಕೂಡ ನಾವಿಲ್ಲಿ ಅರಿತುಕೊಳ್ಬೋದು ಅಂತಕ್ಕಂಥದ್ದು. ಸಂದರ್ಶನದ ಎರಡು ವಿಧಾನಗಳೆಂದರೆ ಒಂದು ತೆರೆದ ಸಂದರ್ಶನ, ಇನ್ನೊಂದು ಮುಚ್ಚಿದ ಸಂದರ್ಶನ ಅಂತಕ್ಕಂಥದ್ದು. ಸಂದರ್ಶನದೊಳಗೊಳದಾಗ ಎರಡು ವಿಧಾನಗಳದಾವು, ಒಂದು ತೆರೆದ ಸಂದರ್ಶನ, ಇನ್ನೊಂದು ಮುಚ್ಚಿದ ಸಂದರ್ಶನ. ಇನ್ನು ಸಂದರ್ಶನಕ್ಕೆ ಒಳಗಾಗುವ ವ್ಯಕ್ತಿಗೆ ಕಾಲ ಮತ್ತು ಪ್ರಶ್ನೆಗಳ ನಿರ್ಬಂಧವಿಲ್ಲದೆ ಆತನಿಂದ ಮಾಹಿತಿಯನ್ನು ಸಂಗ್ರಹಣೆ ಮಾಡುವ ವಿಧಾನ ತೆರೆದ ಸಂದರ್ಶನ. ಯಾವುದೇ ನಿರ್ಬಂಧವಿಲ್ಲದೆ ಆತನಿಂದ ಮಾಹಿತಿಯನ್ನು ಪಡೆದುಕೊಳ್ತೀವಲ್ಲ, ಅದು ಎಂಥ ಸಂದರ್ಶನಪ್ಪ ಅಂತಂದ್ರೆ ಅದು ತೆರೆದ ಸಂದರ್ಶನ ಅಂತಕ್ಕಂಥದ್ದು.
ಕ್ಷೇತ್ರ ಅಧ್ಯಯನ, ವಿಕಾಸಾತ್ಮಕ ಸಮೀಕ್ಷೆ, ವಿಭೇದಾತ್ಮಕ ಸಮೀಕ್ಷೆ ಇವುಗಳು ಈ ಕೆಳಗಿನ ಯಾವುದರ ವಿಧಾನಗಳಾಗಿವೆ ಅಂತ ಪ್ರಶ್ನೆ. ಕ್ಷೇತ್ರ ಅಧ್ಯಯನ, ವಿಕಾಸಾತ್ಮಕ ಸಮೀಕ್ಷೆ, ವಿಭೇದಾತ್ಮಕ ಸಮೀಕ್ಷೆ ಇವುಗಳು ಈ ಕೆಳಗಿನ ಯಾವುದರ ವಿಧಾನಗಳಾಗಿವೆ ಅಂತ ಬಂದಾಗ ಆಪ್ಷನ್ ಒಂದು ಸಂದರ್ಶನದ ವಿಧಾನಗಳು, ಆಪ್ಷನ್ ಎರಡು ಪರೀಕ್ಷಾ ವಿಧಾನದ ವಿಧಾನಗಳು, ಪ್ರಾಯೋಗಿಕ ವಿಧಾನದ ವಿಧಾನಗಳು, ಸಮೀಕ್ಷಾ ವಿಧಾನದ ವಿಧಾನಗಳು ಅಂತ ಆಪ್ಷನ್ ಇದೆ. ಇಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಸಮೀಕ್ಷಾ ವಿಧಾನ ಅಂತಕ್ಕಂಥದ್ದು. ಸಮೀಕ್ಷೆಯನ್ನು ಮಾಡಬೇಕಂತಂದ್ರೆ ನಮಗೆ ಕ್ಷೇತ್ರ ಅಧ್ಯಯನ ಬೇಕಾಗುತ್ತಾ, ವಿಕಾಸಾತ್ಮಕ ಸಮೀಕ್ಷೆ ಬೇಕಾಗುತ್ತಾ, ವಿಭೇದಾತ್ಮಕ ಸಮೀಕ್ಷೆ ಕೂಡ ಬೇಕಾಗುತ್ತಾ. ಈ ಸಮೀಕ್ಷಾ ವಿಧಾನವನ್ನು ಇನ್ನೊಂದು ಹೆಸರಿನಿಂದ ಏನಂತ ಕರೀತಾರಪ್ಪ ಅಂತಂದ್ರೆ ಸರ್ವೇಕ್ಷಣ ಅಥವಾ ಕ್ಷೇತ್ರ ಅನ್ವೇಷಣಾ ವಿಧಾನ ಅಂತಲೂ ಕೂಡ ಕರೀತಾರೆ. ಇದು ಕ್ವಶನ್ ಆಗುವಂಥ ಸಾಧ್ಯತೆ. ಯಾವ ವಿಧಾನವನ್ನು ಸರ್ವೇಕ್ಷಣ ಅಥವಾ ಕ್ಷೇತ್ರ ಅನ್ವೇಷಣಾ ವಿಧಾನ ಅಂತ ಕರೀತಾರಪ್ಪ ಅಂತಂದ್ರೆ ಸಮೀಕ್ಷಾ ವಿಧಾನವನ್ನು ಕರೀತಾರೆ. ಸಮೀಕ್ಷಾ ವಿಧಾನವನ್ನು ಸರ್ವೇಕ್ಷಣ ಅಥವಾ ಕ್ಷೇತ್ರ ಅನ್ವೇಷಣಾ ವಿಧಾನವಂತಲೂ ಕೂಡ ಏನು ಮಾಡ್ತಾರಂದ್ರೆ ಕರೀತಾರೆ. ಈ ಕೆಳಗಿನ ಯಾವುದು ಸಮಂಜಸತೆ, ವಸ್ತುನಿಷ್ಠತೆ, ವಿಶ್ವಸನೀಯತೆ ಮತ್ತು ಉಪಯೋಗತ ಉಪಯೋಗಾರ್ಹತೆ ಎಂಬ ನಾಲ್ಕು ತತ್ವಗಳನ್ನು ಹೊಂದಿರಬೇಕು? ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಆಪ್ಷನ್ ಒಳಗೆ ಈ ಮೇಲಿನವುಗಳು ಯಾವುದಕ್ಕೆ ಸಂಬಂಧಪಟ್ಟವು ಅಂತ ಅಂದಂಗೆ ಅದರಲ್ಲಿ ಸಮಂಜಸತೆ ಯಾವುದಕ್ಕೆ ಸಂಬಂಧಪಟ್ಟೈತೆ, ವಸ್ತುನಿಷ್ಠತೆ ಯಾವುದಕ್ಕೆ ಸಂಬಂಧಪಟ್ಟಿದೆ, ವಿಶ್ವಸನೀಯತೆ ಯಾವುದಕ್ಕೆ ಸಂಬಂಧಪಟ್ಟಿದೆ, ಉಪಯೋಗಾರ್ಹತೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಥವಾ ಯಾವುದರಲ್ಲಿ ಬರುತ್ತೆ ಅಂತ. ಆಪ್ಷನ್ ಎ ಪರೀಕ್ಷಾ ವಿಧಾನ, ಆಪ್ಷನ್ ಬಿ ಸಮೀಕ್ಷಾ ವಿಧಾನ, ಆಪ್ಷನ್ ತ್ರೀ ಸಂ ಸಂದರ್ಶನ, ಆಪ್ಷನ್ ಡಿ ವ್ಯಕ್ತಿ ಅಧ್ಯಯನ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಪರೀಕ್ಷಾ ವಿಧಾನ. ಈ ಪರೀಕ್ಷಾ ವಿಧಾನದೊಳಗೆ ಸಮಂಜಸತೆ ಇರುತ್ತೆ, ವಸ್ತುನಿಷ್ಠತೆ ಇರುತ್ತೆ, ವಿಶ್ವಸನೀಯತೆ ಇರುತ್ತೆ, ಇನ್ನೊಂದು ಉಪಯೋಗಾರ್ಹತೆ ಇರುತ್ತೆ. ಇದಕ್ಕೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಪರೀಕ್ಷಾ ವಿಧಾನ, ಎಕ್ಸಾಮ್ ಮೆಥಡ್ ಅಂತ ಕರಿತೀವಿ. ಪರೀಕ್ಷಾ ವಿಧಾನ ಆಧುನಿಕ ಮನೋವಿಜ್ಞಾನದ ಒಂದು ಪ್ರಮುಖ ಸಂಶೋಧನಾ ಸಾಧನವಾಗಿದೆ. ಇದನ್ನು ಮಕ್ಕಳು ಮಕ್ಕಳ ಸಾಮರ್ಥ್ಯಗಳು ಮತ್ತು ಆಸಕ್ತಿ ಮತ್ತು ಮನೋಭಾವಗಳನ್ನು ಅಳೆಯಲು ಏನು ಮಾಡ್ತೀವಿ ಅಂತಂದ್ರೆ ಇದನ್ನು ಉಪಯೋಗ ಮಾಡ್ತೀವಿ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಕಂಡುಬರುವ ವೈಯಕ್ತಿಕ ಭಿನ್ನತೆಗಳನ್ನು ಅಥವಾ ವ್ಯಕ್ತಿ ವ್ಯತ್ಯಾಸಗಳನ್ನು ಅಧ್ಯಯನ ಮಾಡಲು ಯಾವುದು ಸಹಾಯಕ ಆಗುತ್ತದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ಕ್ಷೇತ್ರ ಕ್ಷೇತ್ರ ಅಧ್ಯಯನ, ವಿಕಾಸಾತ್ಮಕ ಅಧ್ಯಯನ, ವಿಭೇದಾತ್ಮಕ ಅಧ್ಯಯನ. ವಿದ್ಯಾರ್ಥಿಗಳಲ್ಲಿ ಕಂಡುಬರುವ ವೈಯಕ್ತಿಕ ಭಿನ್ನತೆಗಳನ್ನು ವೈಯಕ್ತಿಕ ಭಿನ್ನತೆಗಳನ್ನು ಅಥವಾ ವ್ಯಕ್ತಿ ವ್ಯತ್ಯಾಸಗಳನ್ನು ಅಧ್ಯಯನ ಮಾಡಲು ಯಾವುದು ಸಹಾಯ ಮಾಡುತ್ತದೆ ಅಂತ ಕ್ವಶನ್ ಅಂದಾಗ ಇಲ್ಲಿ ಕ್ಷೇತ್ರ ಅಧ್ಯಯನ ಇದೆ, ವಿಕಾಸಾತ್ಮಕ ಸಮೀಕ್ಷೆ ಇದೆ, ವಿಭೇದಾತ್ಮಕ ಸಮೀಕ್ಷೆ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತ ನಾವು ನೋಡಿದಾಗ ವಿಭೇದಾತ್ಮಕ ಸಮೀಕ್ಷೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ.
ಈ ವಿಭೇದಾತ್ಮಕ ಸಮೀಕ್ಷೆ ಮತ್ತು ಕ್ಷೇತ್ರ ಅಧ್ಯಯನ ವೈಜ್ಞಾನಿಕ ಅನ್ವೇಷಣೆಗಳಲ್ಲಿ ಈ ವೈಜ್ ಈ ವಿಧಾನವನ್ನು ಬಳಸ್ತಾರೆ. ಕ್ಷೇತ್ರ ಅಧ್ಯಯನ ಮಾಡುವಂಥದ್ದು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಅತ್ಯಂತ ಮುಖ್ಯವಾಗಿ ಬೇಕಾಗಿರುವುದು ಯಾವುದಂತ ಕೇಳಿದ್ರಪ್ಪ ಅಂತಂದ್ರೆ ಈ ಕ್ಷೇತ್ರ ಅಧ್ಯಯನ ಅಂತಕ್ಕಂಥದ್ದು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಅತಿಯುಕ್ತವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅಧ್ಯಯನ ಅಥವಾ ಸಂಶೋಧನಾ ಕ್ಷೇತ್ರ ಅಂತಕ್ಕಂಥದ್ದು. ಅದು ಎಲ್ಲರಿಗೂ ಕೂಡ ಸಮಾಜ ವಿಜ್ಞಾನ ಆಗುವಂಥ ಶಿಕ್ಷಕರಿಗೆ ಅಥವಾ ಸಮಾಜ ವಿಜ್ಞಾನ ಹೇಳಲು ಬಯಸುವಂಥ ಶಿಕ್ಷಕರಿಗೆ ಈ ಕ್ಷೇತ್ರ ಅಧ್ಯಯನ ಅಂತಕ್ಕಂಥದ್ದು ಒಂದು ಪ್ರಮುಖವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಅದು ಎಲ್ಲರಿಗೂ ಗೊತ್ತಿರಲೇಬೇಕು ಅಂತಕ್ಕಂಥದ್ದು ಇಲ್ಲಿ ತಿಳ್ಕೊಬೇಕಾಗತ್ತೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾರು ವರ್ತನಾ ಪಂಥಕ್ಕೆ ಸಂಬಂಧಪಟ್ಟಿಲ್ಲ? ಈ ಕೆಳಗಿನ ಯಾರು ವರ್ತನಾ ಪಂಥಕ್ಕೆ ಸಂಬಂಧಪಟ್ಟಿಲ್ಲ ಅಂದರೆ ಈ ಕೆಳಗಿನವರಲ್ಲಿ ಯಾರು ವರ್ತನಾ ವಿಧಕ್ಕೆ ಅಥವಾ ವರ್ತನಾ ಪಂಥಕ್ಕೆ ಸಂಬಂಧಿಸಿದವರಲ್ಲ ಅಂತಕ್ಕಂಥ ಕ್ವಶನು. ಆಪ್ಷನ್ ಒಂದು ಸ್ಕಿನ್ನರ್, ಪಾವ್ಲೋವ್, ಆಪ್ಷನ್ ಮೂರು ವ್ಯಾಟ್ಸನ್, ಆಪ್ಷನ್ ನಾಲ್ಕು ಮ್ಯಾಕ್ಸ್ ವರ್ದಿಮಿಯರ್ ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತ ಬಂದಾಗ ಮ್ಯಾಕ್ಸ್ ವರ್ದಿಮಿಯರ್ ಅಂತಕ್ಕಂಥವನು. ಈ ಮ್ಯಾಕ್ಸ್ ವರ್ದಿಮಿಯರ್ ಅಂತಕ್ಕಂಥವನು ವರ್ತನಾ ಪಂಥಕ್ಕೆ ಸಂಬಂಧಿಸಿದವನು ಅಲ್ಲ. ವರ್ತನಾ ಪಂಥವನ್ನು ಅಮೇರಿಕಾದಲ್ಲಿ ಹೆಚ್ಚು ಜನಪ್ರಿಯಗೊಳಿಸಿದ ಮನೋವಿಜ್ಞಾನಿ ಯಾರಪ್ಪ ಅಂತಂದ್ರೆ ಅದು ಜೆ ಬಿ ವ್ಯಾಟ್ಸನ್. ಇವನು ಗೆಸ್ಟಾಲ್ಟ್ವಾದಿ. ಇವನು ಯಾರು? ಈ ಮ್ಯಾಕ್ಸ್ ವರ್ದಿಮಿಯರ್ ಅಂತ ಬಂದ್ರೆ ಗೆಸ್ಟಾಲ್ಟ್ ಸಂಬಂಧಪಟ್ಟಂಥವನು. ಈ ಪಂಥವು ಈ ಪಂಥದ ವಾದವನ್ನು ಪ್ರತಿಪಾದಿಸಿದ ಪ್ರಮುಖ ವರ್ತನಾವಾದಿಗಳಂದ್ರೆ ಪಾವ್ಲೋವು ಅಥವಾ ವರ್ತನಾವಾದಿಗಳ ಗುಂಪು ಅಂತ ಕೇಳ್ತಾರೆ. ವರ್ತನಾವಾದಿಗಳ ಗುಂಪು ಯಾರ್ಯಾರು ಅಂತ ಕೇಳಿದಾಗ ಪಾವ್ಲೋವ್, ಸ್ಕಿನ್ನರ್, ಹಲ್ ಗತ್ ಹಲ್ ಮತ್ತು ಗತ್ರಿ, ಸಿನೋವ್ ಮತ್ತು ವ್ಯಾಡ್ಲಿಮರ್ ಬೆಕ್ಟ್ ಅಂತಕ್ಕಂಥವ್ರು. ಇವರೆಲ್ಲರೂ ಕೂಡ ಯಾರಪ್ಪ ಅಂದ್ರೆ ಪ್ರಮುಖ ವರ್ತನವಾದಿಗಳು. ಈ ವರ್ತನವಾದಿಗಳು ಅಂತ ಬಂದ್ರೆ ನಮಗಿಲ್ಲಿ ಫೇಮಸ್ಸು ಜೆ ಬಿ ವ್ಯಾಟ್ಸನ್ ನೆನಪಿರಬೇಕು, ಸ್ಕಿನ್ನರ್ ನೆನಪಿರಬೇಕು, ಪಾವ್ಲೋ ನೆನಪಿರಬೇಕು. ಒಂದು ನಾಲ್ಕು ಜನನಾದರೂ ನಾವು ನೆನಪಿಟ್ಕೊಳ್ಬೇಕು. ಯಾಕಂದರೆ ಈ ಕೆಳಗಿನವರುಗಳಲ್ಲಿ ಯಾರೂ ವರ್ತನವಾದಿಗಳಲ್ಲ ಅಂತ ಕೊಟ್ಬಿಟ್ಟು ಬೇರೆ ಬೇರೆ ಗುಂಪುಗಳನ್ನು ಕೊಡ್ತಾ ಇದ್ದಾನೆ ಕೊಡ್ತಾ ಇರ್ತಾನೆ ಎಕ್ಸಾಮ್ದೊಳಗಡೆ. ಅದಕ್ಕಾಗಿ ನಮಗೆ ಸ್ಕಿನ್ನರು, ವ್ಯಾಟ್ಸನ್ನು, ಪಾವ್ಲೋ, ಹಲ್ ಮತ್ತು ಗತ್ರಿ, ಸಿನೋ ಮತ್ತು ವ್ಯಾಡ್ಲಿಮರ್ ಬೆಕ್ಟ್ ಅಂತಕ್ಕಂಥವ್ರು. ಇಲ್ಲಿ ವರ್ತನವಾದಿ ಅಲ್ಲ ಆಗಿರೋದವ್ರು ಯಾರಾಗಿದ್ದಾರಪ್ಪ ಅಂದ್ರೆ ಮ್ಯಾಕ್ಸ್ ವರ್ದಿಮರ್ ಅಂತಕ್ಕಂಥವನು ವರ್ತನವಾದಿ ಅಲ್ಲ ಅಂತಕ್ಕಂಥದ್ದು ಗೊತ್ತಾಗಬೇಕು. ವ್ಯಕ್ತಿಯ ಸರಿಯಾದ ಅನುಕ್ರಿಯೆಯನ್ನು ಪುಷ್ಟೀಕರಿಸುವುದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವರು. ವ್ಯಕ್ತಿಯ ಸರಿಯಾದ ಅನುಕ್ರಿಯೆಯನ್ನು, ಒಬ್ಬ ವ್ಯಕ್ತಿಯ ಸರಿಯಾದ ಅನುಕ್ರಿಯೆಯನ್ನು ಪುಷ್ಟೀಕರಿಸುವುದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವರು ಯಾರಪ್ಪ ಅಂತಂದ್ರೆ ಆಪ್ಷನ್ ಒಂದು ವ್ಯಾಟ್ಸನ್, ಆಪ್ಷನ್ ಎರಡು ಸ್ಕಿನ್ನರ್, ಆಪ್ಷನ್ ಮೂರು ಕ್ಲಾರ್ಕ್ ಹಲ್ ಮತ್ತು ಗತ್ರಿ, ಆಪ್ಷನ್ ನಾಲ್ಕು ಪಾವ್ಲೋವ್ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಸ್ಕಿನ್ನರ್ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಕಿನ್ನರ್ ಅಂತಕ್ಕಂಥದ್ದು.
ಈ ಈ ಸ್ಕಿನ್ನರ್ ಅವರ ಅಭಿಪ್ರಾಯದ ಮೇರೆಗೆ ಪುರಸ್ಕಾರ ಮತ್ತು ದಂಡನೆ, ಪುರಸ್ಕಾರ ಮತ್ತು ದಂಡನೆ ಅಂತ ಬಂದರೆ ಸ್ಕಿನ್ನರ್ ಎಂಬ ತತ್ವ ಪ್ರಸಿದ್ಧವಾಗಿದೆ. ಯಾವ ಕ್ರಿಯೆಯನ್ನು ಸಮಾನ ಸಮಾಧಾನಕರವಾಗಿ ನಡೆಸುವ ಸಾಮರ್ಥ್ಯವನ್ನು ವ್ಯಕ್ತಿ ಪಡೆದಿರುತ್ತಾನೆಯೋ ಆ ಸಂದರ್ಭದಲ್ಲಿ ವ್ಯಕ್ತಿಗೆ ಶ್ಲಾಘನೆ ಮತ್ತು ಪುರಸ್ಕಾರ ನೀಡುವುದರ ಮೂಲಕ ಆ ಒಂದು ಕ್ರಿಯೆ ನಡೆಸುವುದರಲ್ಲಿ ಆ ವ್ಯಕ್ತಿಗೆ ಪ್ರಭುತ್ವವನ್ನು ತಂದುಕೊಡಬೇಕೆಂದು ಅವರು ಅಭಿಪ್ರಾಯಪಡುತ್ತಾರೆ. ಒಬ್ಬ ವ್ಯಕ್ತಿಗೆ ಪುರಸ್ಕಾರ ಮತ್ತು ದಂಡನೆ ಎಂಬ ತತ್ವ ಅನ್ನೋದನ್ನು ಪ್ರಚಾರ ಪಡಿಸಿದವನು ಸ್ಕಿನ್ನರ್ ಅಂತಕ್ಕಂಥದ್ದು ಹೇಳ್ತೀವಿ ನಾವಿಲ್ಲಿ. ಆ ವ್ಯಕ್ತಿಗೆ ಆ ಕ್ರಿಯೆಯನ್ನು ಸಮಾಧಾನಕರವಾಗಿ ನಡೆಸುವ ಸಾಮರ್ಥ್ಯವನ್ನು, ಆ ವ್ಯಕ್ತಿ ಒಂದು ಕ್ರಿಯೆಯನ್ನು ಯಾವುದೇ ರೀತಿಯಾಗಿ ತರಾತುರಿ ಇಲ್ಲದೆ ಸಮಾಧಾನಕರವಾಗಿ ಕುಲಂಕುಷವಾಗಿ ವಿಚಾರ ಮಾಡಿ ಆ ಕ್ರಿಯೆಯನ್ನು ನಡೆಸ್ತಾನ ಅಂತಕ್ಕಂಥದ್ದನ್ನು ಆ ವ್ಯಕ್ತಿ ಪಡೆದಿರುತ್ತಾನೋ ಆ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ನಾವು ಏನು ಮಾಡ್ಬೇಕಂದ್ರೆ ಗೌರವಿಸಬೇಕು, ಅವನನ್ನು ಶ್ಲಾಘನೆ ಮಾಡಬೇಕು. ಅವನಿಗೆ ಪುರಸ್ಕಾರ ನೀಡುವುದರ ಮೂಲಕ ಒಂದು ಕ್ರಿಯೆ ನಡೆಸುವುದರಲ್ಲಿ ಆ ವ್ಯಕ್ತಿಗೆ ಪ್ರಭುತ್ವವಿದೆ ಅಂತಕ್ಕಂಥದ್ದನ್ನು ತಂದು ಕೊಡುವುದು ಈ ಸ್ಕಿನ್ನರ್ ಅವರ ಅಭಿಪ್ರಾಯ ಆಗಿತ್ತು ಅಂತಕ್ಕಂಥದ್ದು ನಾವಿಲ್ಲಿ ತಿಳಿದುಕೊತೀವಿ. ನೆಕ್ಸ್ಟ್ ಪ್ರಶ್ನೆ, ಪರಿಣಾಮ ತತ್ವವು ಇವರ ವಾದದ ತಿರುಳಾಗಿದೆ. ಪರಿಣಾಮ ತತ್ವವು ಇವರ ವಾದದ ತಿರುಳಾಗಿದೆ. ಇಲ್ಲಿ ಆಪ್ಷನ್ ಎ ಕ್ಲರ್ಕ್ ಹಲ್ ಮತ್ತು ಗತ್ರಿ, ಸ್ಕಿನ್ನರ್, ಇದು ಕಿನ್ನರ್ ಆಗಿದೆ ನೋಡಿ, ಏನಾಗಬೇಕದು ಎರಡನೇ ಆಪ್ಷನ್ನು ಸ್ಕಿನ್ನರ್, ಆಪ್ಷನ್ ಮೂರು ಫಾಲೋ, ಆಪ್ಷನ್ ನಾಲ್ಕು ವ್ಯಾಟ್ಸನ್. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಕ್ಲರ್ಕ್ ಹಲ್ ಮತ್ತು ಗತ್ರಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಈ ಇಬ್ಬರು ಮನಃಶಾಸ್ತ್ರಜ್ಞರು ವರ್ತನಾವಾದದಲ್ಲಿ ತಮ್ಮದೇ ಆದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಲ್ರವರು ಹಲ್ರವರ ಪ್ರಕಾರ ನೈಸರ್ಗಿಕವಾದ ಉದ್ದೀಪನದ ಬದಲು ಒಂದು ಕೃತ್ರಿಮವಾದ ಉದ್ದೀಪನವನ್ನು ಬದಲಿಸುವುದು ಮುಖ್ಯವಾಗಿರುತ್ತದೆ. ಪರಿಣಾಮ ತತ್ವವು ಅವರ ವಾದದ ತಿರುಳಾಗಿದೆ. ಪರಿಣಾಮ ತತ್ವವು ಇವರ ವಾದದ ತಿರುಳು. ಯಾರ ವಾದದ ತಿರುಳು? ಕ್ಲರ್ಕ್ ಹಲ್ ಮತ್ತು ಗತ್ರಿಯವರ ತಿರುಳು ಏನಾಗಿತ್ತು? ಪರಿಣಾಮ ತತ್ವ. ಪರಿಣಾಮ ತತ್ವ ಅಂತ ಬಂದಾಗ ನಮಗಿಲ್ಲಿ ಕ್ಲರ್ಕ್ ಹಲ್ ಮ ಹಲ್ ಮತ್ತು ಗತ್ರಿ ಅಂತಕ್ಕಂಥವ್ರು ನೆನಪಿಗಿರಬೇಕು. ಗೆಸ್ಟಾಲ್ಟ್ ಪಂಥವನ್ನು ಸ್ಥಾಪಿಸಿದವರು ಯಾರು ಅಂತ ಕ್ವಶನ್ ಇದೆ. ಸಾರಿ, ಗೆಸ್ಟಾಲ್ಟ್ ಪಂಥವನ್ನು ಸ್ಥಾಪಿಸಿದವರು ಯಾರು ಅಂತ ಪ್ರಶ್ನೆ ಬಂದಾಗ ಆಪ್ಷನ್ ಒಂದು ಮ್ಯಾಕ್ಸ್ ವರ್ದಿಮಿಯರ್, ಕೋಲ್ಹರ್, ಫಾವ್ಲೋವ್, ಥಾರ್ನ್ಡೈಕ್ ಅಂತ ಆಪ್ಷನ್ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಪ್ಪ ಅಂತಂದ್ರೆ ಮ್ಯಾಕ್ಸ್ ವರ್ದಿಮಿಯರ್ ಅಂತಕ್ಕಂಥದ್ದು. ಈ ಕೆಳಗಿನವರಲ್ಲಿ ಯಾರು ವರ್ತನವಾದಿಗಳಲ್ಲ ಅಂತ ಕೇಳಿದ್ರಲ್ಲ ಆವಾಗಲೇ, ಅಲ್ಲಿ ಮ್ಯಾಕ್ಸ್ ವರ್ದಿಮಿಯರ್ ಇತ್ತಲ್ಲ, ಹಾಗಾಗಿ ಮ್ಯಾಕ್ಸ್ ವರ್ದಿಮಿಯರ್ ಯಾಕೆ ವರ್ತನವಾದಿ ಅಲ್ಲ ಅಂತಂದ್ರೆ ಅವನು ಗೆಸ್ಟಾಲ್ಟ್ ಪಂಥವನ್ನು ಸ್ಥಾಪಿಸಿದವನು ಅಂತಕ್ಕಂಥದ್ದು.
ಜರ್ಮನ್ ದೇಶದವನು ಇವನು ಮ್ಯಾಕ್ಸ್ ವರ್ದಿಮಿಯರ್ ಅಂತಕ್ಕಂಥವನು ಜರ್ಮನ್ ಮನೋವಿಜ್ಞಾನಿ ಮ್ಯಾಕ್ಸ್ ವರ್ದಿಮಿಯರ್. ಜರ್ಮನ್ ಭಾಷೆಯಲ್ಲಿ ಗೆಸ್ಟಾಲ್ಟ್ ಎಂದರೆ ಏನು ಅಂತ ಪ್ರಶ್ನೆ ಬಂತಂದ್ರೆ, ಒಂದು ವೇಳೆ ಗೆಸ್ಟಾಲ್ಟ್ ಎಂದರೆ ಏನು ಅಂತಂದ್ರೆ ಆಕಾರ, ಆಕೃತಿ ಅಥವಾ ರಚನೆ ಎಂದರ್ಥ. ಆಕಾರ, ಆಕೃತಿ ಅಥವಾ ರಚನೆ ಎಂದರ್ಥ. ಇದರ ಜೊತೆಗೆ ಪರಿಪೂರ್ಣತೆ, ಸಮಗ್ರಾಕೃತಿ ಮತ್ತು ಸಂಘಟನೆ ಎಂಬ ಅರ್ಥಗಳನ್ನು ಸೇರಿಸಿದವರು ಯಾರಪ್ಪ ಅಂದ್ರೆ ಗೆಸ್ಟಾಲ್ಟ್ವಾದಿಗಳು. ಸಮಗ್ರದ ಒಂದು ಸಮಗ್ರ ಆಕೃತಿ ಮತ್ತು ಸಂಘಟನೆ ಎಂಬ ಅರ್ಥಗಳು ಎಲ್ಲಿ ಬರ್ತಾವೆ ಅಂತಂದ್ರೆ ಗೆಸ್ಟಾಲ್ಟ್ವಾದಿಗಳದೊಳಗೆ ಬರ್ತಾವೆ. ಅದನ್ನು ಪ್ರಚುರಪಡಿಸಿದವರು ಕೂಡ ಯಾರಪ್ಪ ಅಂತಂದ್ರೆ ಗೆಸ್ಟಾಲ್ಟ್ವಾದಿಗಳು. ಈ ಗೆಸ್ಟಾಲ್ಟ್ವಾದಿಗಳು ಕಲಿಕೆಯು ಒಂದು ಗುರಿ ನಿರೂಪಿತ ಸಂಶೋಧನಾತ್ಮಕ ಮತ್ತು ಆಲೋಚನಾತ್ಮಕ ಕ್ರಿಯೆ ಎಂದು ನಂಬುತ್ತಾರೆ. ಯಾರು ನಂಬ್ತಾರ? ಈ ಗೆಸ್ಟಾಲ್ಟ್ವಾದಿಗಳು ನಂಬ್ತಾರ. ಇಡೀ ಅದರ ಬಿಡಿ ಭಾಗಗಳಿಂದ ಅರ್ಥಪೂರ್ಣವಾಗಿರುತ್ತದೆ. ಇದು ಇವರ ತಿರುಳು ಅಂತ ಕ್ವಶನ್ ಇದೆ. ಇವಾಗರ ನೋಡಿದ್ವಿ ನಾವು ಮೇಲೆ, ಇದು ಕೂಡ ಸರಿಯಾಗಿರ್ತಕ್ಕಂಥ ಉತ್ತರ ಗೆಸ್ಟಾಲ್ಟ್ ಅಂತಕ್ಕಂಥದ್ದು. ಸಮಗ್ರ ಆಕೃತಿ ಇಡೀ ಅಂತಕ್ಕಂಥದ್ದು ಗೆಸ್ಟಾಲ್ಟ್ ಪಂಥ. ನನ್ನ ಒಂದು ಸನ್ನಿವೇಶವನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕಾದರೆ ಅದನ್ನು ವಿಶ್ಲೇಷಿಸಿ ಘಟಕಗಳಾಗಿ ವಿಭಜಿಸಿ ಅಭ್ಯಸಿಸಿದರೆ ಸಾಲದು. ಘಟಕಗಳು ಒಂದಕ್ಕೊಂದು ಹೇಗೆ ಸಂಯೋಜಿಸಲ್ಪಟ್ಟಿವೆ ಎಂಬುದನ್ನು ಅಭ್ಯಾಸ ಮಾಡಬೇಕಂತಕ್ಕಂಥದ್ದು. ಸನ್ನಿವೇಶವನ್ನು ಬಿಡಿಯಾಗಿ ಅಭ್ಯಾಸ ಮಾಡೋದಕ್ಕಿಂತ ಇಡಿಯಾಗಿ ಅಭ್ಯಾಸ ಮಾಡಿದರೆ ಸನ್ನಿವೇಶದ ಪೂರ್ಣ ಒಳನೋಟ ಏನಾಗುತ್ತಪ್ಪ ಅಂತಂದ್ರೆ ಇಲ್ಲಿ ನಮ್ಗೆ ಗೊತ್ತಾಗುತ್ತೆ ಅಂತಕ್ಕಂಥದ್ದು. ಮನೋವಿಶ್ಲೇಷಣಾ ಪಂಥವನ್ನು ಸ್ಥಾಪಿಸಿದವರು ಯಾರಂತ ಬಂದಾಗ ಇದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಮನೋವಿಶ್ಲೇಷಣಾ ಪಂಥವನ್ನು ಸ್ಥಾಪಿಸಿದವರು ಅಂತ ಬಂದಾಗ ಆಪ್ಷನ್ನು ಮ್ಯಾಕ್ಸ್ ವರ್ದಮಿಯರ್ ಅಂತ ಇದೆ, ಸಿಗ್ಮಂಡ್ ಫ್ರಾಯ್ಡ್ ಇದೆ, ಸ್ಕಿನ್ನರ್ ಇದೆ, ಎರಿಕ್ಸನ್ ಅಂತ ಎರಿಕ್ ಎರಿಕ್ಸನ್ ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಇಲ್ಲಿ ನೋಡೋದಾದರೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥದ್ದು. ಇದು ಟಿ ಇ ಟಿಗಾಗಿತ್ತು, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಟಿ ಇ ಟಿ ಒಳಗೆ ಕ್ವಶನ್ ಆಗಿತ್ತು. ಮನೋವಿಶ್ಲೇಷಣಾ ಪಂಥವನ್ನು ಪ್ರಚುರಪಡಿಸಿದವರು ಪ್ರಚಾರಪಡಿಸಿದವರು ಯಾರು ಅಂತ ಬಂದಾಗ ಸಿಗ್ಮಂಡ್ ಫ್ರಾಯ್ಡ್. ಇವರು ಮಾನವನ ವರ್ತನೆಯನ್ನು ವಿಶ್ಲೇಷಿಸುವಲ್ಲಿ ರಚನಾ ಪಂಥ, ಕ್ರಿಯಾತ್ಮಕ ಪಂಥ, ವರ್ತನಾ ಪಂಥ ಅಥವಾ ಗೆಸ್ಟಾಲ್ಟ್ ಪಂಥಗಳಿಗೆ ವಿರುದ್ಧವಾದ ಅಭಿಪ್ರಾಯವನ್ನು ಮಂಡಿಸಿರುತ್ತಾರೆ. ಮನೋವಿಜ್ಞಾನದ ಈ ಕ್ಷೇತ್ರಕ್ಕೆ ಒಂದು ಹೊಸ ಆಯಾಮವನ್ನು ನೀಡಿದವರು ಯಾರಪ್ಪ ಅಂತಂದ್ರೆ ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥವ್ರು. ಇವು ಇಷ್ಟು ಏನಪ್ಪ ಅಂತಂದ್ರೆ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳು. ಇವು ಎರಡು ಎರಡು ತರಗತಿಗಳಾದವು ಇಲ್ಲಿಗೆ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ನಮ್ಮ ಚಾನಲ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ರಿ. ಇದೇ ರೀತಿಯಾಗಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಂಶಗಳನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮತ್ತು ನಮ್ಮದು ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಆ ಟೆಲಿಗ್ರಾಮ್ ಚಾನಲನ್ನು ನಾವು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀವಿ, ಅಲ್ಲಿ ಕೂಡ ಜಾಯ್ನ್ ಆಗಿರಿ. ಅಲ್ಲಿ ಕೂಡ minority school guest teacher ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಪ್ರಮುಖ ಮಾಹಿತಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಎಲ್ಲರಿಗೆ ಕ್ಲಾಸ್ ನೋಡೋದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you.